ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಇವತ್ತು ಕೂಡ ನಿಮ್ಮ ಹೇರ್ ಫಾಲ್ ಸಮಸ್ಯೆಗೆ ಇವತ್ತು ಚೆನ್ನಾಗಿರುವಂಥ ಪರಿಹಾರನ ತೊಗೊಂಡು ಬಂದಿದ್ದೀನಿ. ಈ ಒಂದು ರೆಮಿಡಿ ಬಳಸೋದ್ರಿಂದ ನಿಮ್ಮ ಕೂದಲು ಆರೈಕೆ ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಬೆಳೆಯುತ್ತೆ, ಹೇರ್ ಫಾಲ್ ಪೂರ್ತಿಯಾಗಿ ಕಂಟ್ರೋಲಲ್ಲಿ ಬರುತ್ತೆ. ಮತ್ತೊಂದು ಇದರಿಂದ ಬೆನಿಫಿಟ್ ಏನಪ್ಪ ಅಂತ ಕೇಳಿದರೆ, ನೋಡಿ, ನಾವು ಬಹಳಷ್ಟು ಕೆಮಿಕಲ್ ಬಳಸೋದ್ರಿಂದ ಇವತ್ತಿನ ಕಾಲದಲ್ಲಿ ನಮಗೆ ಡ್ಯಾಂಡ್ರಫ್ ಪ್ರಾಬ್ಲಮ್ ಕೂಡ ಬಹಳಷ್ಟು ಜಾಸ್ತಿ ಪ್ರಮಾಣದಲ್ಲಿ ಆಗ್ತಾಯಿದೆ. ಇದು ಯಾಕೆ ಆಗುತ್ತೆ ಅಂದರೆ, ನಾವು ತಲೆನ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋದಿಲ್ಲ. ವಾಶ್ ಮಾಡಿಕೊಂಡ್ರೂ ಕೂಡ ಮತ್ತೆ ಅದು ಸರಿಯಾಗಿ ತೊಳ್ಕೊಳ್ಳೋದಿಲ್ಲ. ಹೀಗಾಗಿ ಹಾಗೂ ಹೊರಗಡೆ ಹೋದಾಗ ಸ್ಕಾರ್ಫ್ ಕಟ್ಕೊಳ್ಳೋದಿಲ್ಲ, ಧೂಳು ಅಂಟ್ಕೊಂಡು ಮತ್ತೆ ಅದು ಡ್ಯಾಂಡ್ರಫ್ ರೂಪದಲ್ಲಿ ಕನ್ವರ್ಟ್ ಆಗಿ ನಮ್ಮನ್ನು ನಮ್ಮ ಸ್ಕ್ಯಾಲ್ಪ್ಗೆ ಅಂಟ್ಕೊಳ್ಳುತ್ತೆ. ಹಾಗಾಗಿ ಭಾಳಷ್ಟು ಇದರಿಂದ ನಮಗೆ ಹೇರ್ ಫಾಲ್ ಪ್ರಾಬ್ಲಮ್ ಕೂಡ ಆಗುತ್ತೆ. ಹಾಗಾಗಿ ಯಾವ ಥರ ಮನೆಯಲ್ಲೇ ಕೂದಲು ಬೆಳವಣಿಗೆ ಕೂಡ ಹಾಗೂ ಡ್ಯಾಂಡ್ರಫ್ನ ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ ವೀಕ್ಷಕರೇ. ತಡ ಮಾಡದೆ ಬನ್ನಿ ನೋಡೋಣ ಇವತ್ತಿನ ವಿಡಿಯೋ ಏನಂತ. ಇಲ್ಲಿ ನೋಡಿ ವೀಕ್ಷಕರೇ, ನಾನು ಮೊದಲು ತೊಗೊಂಡಿರುವಂಥದ್ದು ಕರಿಬೇವು. ಫ್ರೆಶ್ಗಿರುವಂಥ ಕರಿಬೇವನ್ನು ಮೊದಲೇ ತೊಳೆದು ಸೂಟ್ ಸ್ವಲ್ ಚೆನ್ನಾಗಿ ಕಾಟನ್ ಬಟ್ಟೆಯಿಂದ ಸುಟ್ಕೊಂಡು ಇಟ್ಟಿದ್ದೀನಿ. ಇವಾಗ ಇದರಲ್ಲಿ ಏನೇನೆಲ್ಲ ಹಾಕ್ತೀನಿ ಅಂತ ನೋಡ್ಕೊಳ್ಳಿ. ಈ ಒಂದು ಕರಿಬೇವು ನಮ್ಮ ಕೂದಲು ಆರೈಕೆಗೆ ಬಹಳಷ್ಟು ಒಳ್ಳೆಯದು ಹಾಗೂ ಇದರಿಂದ ಏನೇನು ಬೆನಿಫಿಟ್ ಅಂತ ಎಲ್ಲ ಕೂಡ ಹೇಳ್ಕೊಡ್ತೀನಿ. ಇವಾಗ ನೋಡಿ, ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ನಾನಿಲ್ಲಿ ತೊಗೊಂಡಿರುವಂಥದ್ದು ಮೆಂತ್ಯಕಾಳು ವೀಕ್ಷಕರೇ. ಮೆಂತ್ಯಕಾಳಿನಲ್ಲಿ vitamin C, omega three, iron ಇರೋದ್ರಿಂದ ಇದು ಹೇರ್ ಫಾಲ್ ಕಡಿಮೆ ಮಾಡುತ್ತೆ, ಕೂದಲ ಆರೈಕೆಗೆ ಚೆನ್ನಾಗಿರುತ್ತೆ ಹಾಗೂ ಡ್ಯಾಂಡ್ರಫ್ ಸಮಸ್ಯೆ ಕೂಡ ಇದರಿಂದ ಕಡಿಮೆ ಆಗುತ್ತೆ ವೀಕ್ಷಕರೇ. ಹಾಗಾಗಿ ಇದನ್ನು ತೋತಾ ಇದ್ದೀನಿ. ಇದರಲ್ಲಿ ಐರನ್ ಅಂಶ ಕೂಡ ಜಾಸ್ತಿ ಪ್ರಮಾಣದಲ್ಲಿ ಇರುತ್ತೆ, ಅದು ನಮ್ಮ ಕೂದಲ ಆರೈಕೆಗೆ ಬಹಳಷ್ಟು ಒಳ್ಳೆಯದು. ಹಾಗಾಗಿ ಎರಡು ಸ್ಪೂನಷ್ಟು ಮೆಂತ್ಯಕಾಳು ಕರಿಬೇವು ಜೊತೆ ಸೇರಿಸ್ಕೊತಾ ಇದ್ದೀನಿ. ಇದರಲ್ಲಿ ಇನ್ನೊಂದು ಇಂಗ್ರೀಡಿಯೆಂಟ್ ಕೂಡ ಹಾಕ್ತೀನಿ, ಅದೇನಂತ ನೋಡ್ಕೊಂಡು ಬರೋಣ ಬನ್ನಿ ವೀಕ್ಷಕರೇ. ಇಲ್ಲಿ ನೋಡಿ, ನಾನು ತೊಗೊಂಡಿರೋ ಅಂಥದ್ದು ಕಲೋಂಜಿ. ಕಲೋಂಜಿ ನೈಸರ್ಗಿಕವಾಗಿ ನಮ್ಮ ಕೂದಲನ್ನು ಕಪ್ಪು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ವೀಕ್ಷಕರೇ. ಎಷ್ಟೇ ಬಿಳಿ ಕೂದಲು ಸಮಸ್ಯೆ ಇದ್ದರೆ ನಾವು ಕಲೋಂಜಿನ ಬಳಸ್ತಾ ಬಂದರೆ ನಮ್ಮ ಬಿಳಿ ಕೂದಲು ಸಮಸ್ಯೆಗೆ ನಾವು ಪರಿಹಾರನ ಪಡ್ಕೊಳ್ಬೋದು. ಅದು ಕೂಡ ಒಂದು ಫುಲ್ ಸ್ಪೂನಷ್ಟು ಹಾಕ್ಕೊಂಡು ಇಲ್ಲಿ ಹಾಕ್ಕೊಂಡಿದ್ದೀನಿ ಈ ಒಂದು ಕರಿಬೇವಿನಲ್ಲಿ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ನೋಡಿ, ಇಲ್ಲಿ ನಾನು ತೊಗೊಂಡಿರೋವಂಥದ್ದು ಒಂದು ಐದರಿಂದ ಆರು ಲವಂಗ. ಹೂವು ಇರೋ ಅಂಥ ಲವಂಗನ್ನೇ ತೊಗೊಳ್ಬೇಕು ವೀಕ್ಷಕರೇ, ಯಾಕಂದರೆ ಇದರಲ್ಲಿ ಎಣ್ಣೆ ಪ್ರಮಾಣ ಜಾಸ್ತಿ ಇರುತ್ತೆ ಹಾಗೂ ಇದು ನಮ್ಮ ಕೂದಲಿಗೆ ನೈಸರ್ಗಿಕವಾಗಿ ಬೆಳವಣಿಗೆ ಮಾಡೋಕ್ಕೆ ಲವಂಗ ಒಂದು ಬೆಸ್ಟ್ ಥಿಂಗ್ ಅಂತ ಹೇಳ್ಬೋದು. ಹಾಗೂ ಕೂದಲು ಆರೈಕೆ ಕೂಡ ಚೆನ್ನಾಗಿರುತ್ತೆ ಇದರಿಂದ. ನಾಲ್ಕುಗಳನ್ನು ಸೇರಿಸ್ಕೊಂಡು ಇವಾಗ ಏನು ಮಾಡಬೇಕಂತ ನೋಡಿ, ಇಲ್ಲಿ ನಾನು ಒಂದು ಮಿಕ್ಸಿ ಬೌಲನ್ನು ತೊಗೊಂಡಿದ್ದೀನಿ. ಇವಾಗ ಇವು ನಾಲ್ಕು ಇಂಗ್ರೀಡಿಯೆಂಟ್ಸ್ಗಳನ್ನು ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಂಡು ಬರಬೇಕು ವೀಕ್ಷಕರೇ. ಈ ಒಂದು ರೆಮಿಡಿನ ಖಂಡಿತ ನೀವು ಟ್ರೈ ಮಾಡಿ ನೋಡಿ, ನಿಮ್ಮ ಕೂದಲು ಬೆಳವಣಿಗೆ ಆಗುತ್ತೆ, ಡ್ಯಾಂಡ್ರಫ್ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಇವಾಗ ಇದರಲ್ಲಿ ಒಂದು ಚಿಕ್ಕ ಲೋಟದಷ್ಟು ನೀರನ್ನ ಹಾಕೋತಾ ಇದ್ದೀನಿ, ಹಾಫ್ ಲೋಟದಷ್ಟು. ಯಾಕಂದರೆ ಸ್ವಲ್ಪ ಡ್ರೈ ಡ್ರೈ ಇರುತ್ತೆ ಅಲ್ಲ, ನಮಗೆ ಬೇಕಾಗಿರುವಂಥದ್ದು ಸೀರಮ್ ಥರ ಬೇಕಾಗಿದೆ ವೀಕ್ಷಕರೇ. ಹಾಗಾಗಿ ಚೆನ್ನಾಗಿ ರುಬ್ಕೊಂಡು ಬರಬೇಕು ಫೈನ್. ಇವಾಗ ನೋಡಿ ತೋರಿಸ್ತಾ ಇರುವಂಥದ್ದು ಈ ಹದದಲ್ಲಿ ನಾವು ಅದನ್ನು ಚೆನ್ನಾಗಿ ರುಬ್ಕೊಂಡು ಬರಬೇಕು. ಇವಾಗ ಇದನ್ನು ಏನು ಮಾಡ್ತೀನಿ ಅಂತ ಕೂಡ ಹೇಳ್ತೀನಿ. ಖಂಡಿತ ಈ ಥರ ಹೋಮ್ ರೆಮಿಡೀಸ್ ಮಾಡ್ಕೊಂಡು ಹಚ್ಕೊಂಡ್ರೆ ನಮ್ಮ ಕೂದಲು ಆರೈಕೆ ಭಾಳಷ್ಟು ಚೆನ್ನಾಗಿರುತ್ತೆ. ಇದರಿಂದ ಯಾವ ನಮಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಯಾಕಂದರೆ ನಾವು ಬಳಸೋಂಥ ಪ್ರತಿಯೊಂದು ವಸ್ತು ನೈಸರ್ಗಿಕವಾಗಿ ಇರುತ್ತೆ ವೀಕ್ಷಕರೇ. ನೆಕ್ಸ್ಟ್ ನೋಡಿ, ಇಲ್ಲಿ ನಾನು ಒಂದು ಬೌಲನ್ನು ತೊಗೊಂಡಿದ್ದೀನಿ ಮತ್ತು ಜಾರೆಯನ್ನು ತೊಗೊಂಡಿದ್ದೀನಿ. ಇವಾಗ ಇದು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಏನು ಪೇಸ್ಟ್ ಇದೆಯಲ್ಲ ಅದನ್ನು ಸೋರಿಸ್ಕೊಳ್ಬೇಕು ವೀಕ್ಷಕರೇ. ನೋಡಿ, ಸ್ವಲ್ಪ ಅದರಲ್ಲಿ ದರದರಿಯಾಗಿ ಮೆಂತ್ಯಕಾಳು ಹಾಗೂ ಕಲೋಂಜಿ ಎಲ್ಲ ಕೂಡ ಇರ್ತವೆ ಅಲ್ವಾ. ಹಾಗೂ ಇದು ನಮ್ಮ ಕೂದಲಿಗೆ ನಮಗೆ ಹಚ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಈ ಥರ ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸೋರಿಸ್ಕೊಂಡ್ರೆ ಒಂದು ಒಳ್ಳೆ ಟಾನಿಕ್ ನಮ್ಮನ್ನು ಸಿಕ್ಕಿಬಿಡುತ್ತೆ. ಅದನ್ನು ಹೇಗೆ ಉಪಯೋಗಿಸ್ಕೊಳ್ಳೋದಂತ ಹೇಳ್ಕೊಡ್ತೀನಿ ವೀಕ್ಷಕರೇ. ಇಲ್ಲಿ ನೋಡಿ, ನಾನು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಇವಾಗ ಅದನ್ನು ಸೋರಿಸ್ಕೊತಾ ಇದ್ದೀನಿ ವೀಕ್ಷಕರೇ. ಎಷ್ಟು ಚೆನ್ನಾಗಿ ನೀವು ನೋಡ್ಬೋದು, ಈ ಒಂದು ಟಾನಿಕ್ ನಮ್ಮನ್ನು ಸಿಕ್ಕಿಬಿಟ್ಟಿದೆ. ಇವಾಗ ಎಷ್ಟು ಒಳ್ಳೆ ರೀತಿಯಲ್ಲಿ ಡಾರ್ಕ್ ಗ್ರೀನ್ ಕಲರ್ ಥರ ಇದೆ ಅಂತ. ಇದೇ ವೀಕ್ಷಕರೇ ನಮ್ಮ ಕೂದಲು ಆರೈಕೆಗೆ ಬಹಳಷ್ಟು ಒಳ್ಳೆಯದು ಹೆಲ್ಪ್ ಮಾಡೋದು. ಇವಾಗ ನೆಕ್ಸ್ಟ್ ನೋಡಿ ವೀಕ್ಷಕರೇ, ಇಲ್ಲಿ ನಾನು ಒಂದಷ್ಟು ಲಿಂಬೆ ಹಣ್ಣನ್ನು ತೊಗೊಂಡಿದ್ದೀನಿ. ಲಿಂಬೆ ಹಣ್ಣು ಹಾಕೋದ್ರಿಂದ ಕೂಡ ನಮಗೆ ಏನು ಈ ಒಂದು ಚಳಿಗಾಲದಲ್ಲಿ ಕೂದಲು ತುಂಬಾ ಡ್ರೈ ಫ್ರೀಜ್ ಆಗುತ್ತವೆಲ್ಲ, ಅದನ್ನು ಕಡಿಮೆ ಮಾಡುತ್ತೆ. ಜೊತೆಗೆ ಇದು ಕೂಡ ಅಷ್ಟೇ ಡ್ಯಾಂಡ್ರಫ್ ಸಮಸ್ಯೆ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ ವೀಕ್ಷಕರೇ. ನೋಡಿ, ನಾವು ವಾರದಲ್ಲಿ ಮಿನಿಮಮ್ ಎರಡು ಸಲ ಇಲ್ಲ ಅಂದರೆ ಮೂರು ಸಲ ತಲೆ ಸ್ನಾನವನ್ನು ಮಾಡ್ಕೊಳ್ಬೇಕು. ನಾವು ಎಷ್ಟು ಚೆನ್ನಾಗಿ ಸ್ಕ್ಯಾಲ್ಪ್ನ ಸ್ವಚ್ಛವಾಗಿಡುತ್ತೆ ಅಲ್ವಾ, ಅಷ್ಟು ಈ ಡ್ಯಾಂಡ್ರಫ್ ಪ್ರಾಬ್ಲಮ್ ಅಲ್ಲಿ ಕೂದಲು ಉದುರೋ ಸಮಸ್ಯೆ ಅಲ್ಲಿ ಎಲ್ಲ ಕಡಿಮೆ ಆಗುತ್ತೆ. ಜೊತೆಗೆ ಕೂದಲನ್ನ ಆಯಿಲಿಂಗ್ ಕೂಡ ಅಂದರೆ ಎಣ್ಣೆ ಕೂಡ ಹಚ್ಕೊಳ್ಬೇಕು ವೀಕ್ಷಕರೇ. ಬರೀ ಹಾಗೆ ಬಿಟ್ಟುಬಿಟ್ರೆ ಕೂಡ ನಮ್ಮ ಕೂದಲು ಆರೈಕೆ ಹಾಳಾಗೂ ಹೋಗುತ್ತದೆ. ಮತ್ತು ಆಮೇಲೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಅದನ್ನು ಸರಿಪಡಿಸ್ಕೊಳ್ಳೋಕೆ ಆಗೋದಿಲ್ಲ. ಇವಾಗ ನೋಡಿ, ಒಂದು ಅರ್ಧದಷ್ಟು ಲಿಂಬೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಯಾವ ಥರ ಅಪ್ಲೈ ಮಾಡ್ಕೊಳ್ಬೋದು ಅಂತ ಕೂಡ ಹೇಳ್ತೀನಿ ವೀಕ್ಷಕರೇ. ಹಾಗಾಗಿ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಅಂದರೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಹಾಗೂ ನಿಮಗೆ ಅಪ್ಲಿಕೇಶನ್ ಮಾಡೋಕ್ಕೆ ಕೂಡ ಸುಲಭವಾಗುತ್ತೆ ವೀಕ್ಷಕರೇ. ನೋಡಿ, ಇವಾಗ ಈ ಒಂದು ನಮ್ಮ ಸೀರಮ್ ಅಂತೂ ರೆಡಿ ಆಗಿಬಿಟ್ಟಿದೆ. ಇದನ್ನು ನೀವು ಸ್ಪ್ರೇ ಬಾಟಲ್ನಲ್ಲಿ ಹಾಕ್ಕೊಂಡು ಅಪ್ಲೈ ಮಾಡ್ಕೊಳ್ಬೋದು ವೀಕ್ಷಕರೇ. ಇದನ್ನು ನೀವು ಫ್ರೀಝರ್ನಲ್ಲಿ ಎಂಟು ದಿವಸವರೆಗೂ ಸ್ಟೋರ್ ಮಾಡ್ಕೊಂಡು ಕೂಡ ಇಟ್ಕೊಳ್ಬೋದು. ಇಲ್ಲ ಅಂದರೆ ನಿಮಗೆ ಯಾವಾಗ ಬೇಕಾದ ಅವಾಗ ನೀವು ಮಾಡ್ಕೊಳ್ತೀರ ಅಂದರೆ ಮತ್ತೆ, ಯಾಕಂದರೆ ಫ್ರೆಶ್ ಅಂತೂ ಮತ್ತಷ್ಟು ಎಫೆಕ್ಟಿವ್ ಆಗಿ ಕಾರ್ಯ ಮಾಡುತ್ತೆ. ಇಲ್ಲಿ ನೋಡಿ, ಇವಾಗ ಇದನ್ನು ಹೇಗೆ ಹಚ್ಕೊಳ್ಳೋದಂತ ಕೂಡ ಹೇಳ್ತೀನಿ. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದೆ ವೀಕ್ಷಕರೇ. ಅವ್ರ ಮೇಲೆ ಇದು ನೋಡಿ, ಈ ಥರ ಕಾಟನ್ ತೊಗೊಂಡು ನಾನು ಹಚ್ಚಿ ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ನೋಡಿ, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅವ್ರಿಗೆ ಡ್ಯಾಂಡ್ರಫ್ ಇದೆ. ಹಾಗಾಗಿ ನಾನು ನಿಮಗೆ ಅದನ್ನು ಹಚ್ಚಿ ತೋರಿಸ್ತೀನಿ ಯಾವ ರೀತಿಯಾಗಿ ಇದನ್ನು ಅಪ್ಲೈ ಮಾಡಿಕೊಂಡ್ರೆ ನಮಗೆ ಡ್ಯಾಂಡ್ರಫ್ ಪ್ರಾಬ್ಲಮ್ ಕೂಡ ಕಡಿಮೆ ಆಗುತ್ತೆ ಹಾಗೂ ಕೂದಲು ಉದುರೋ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ ವೀಕ್ಷಕರೇ. ನೋಡಿ, ಈ ಥರ ಕಾಟನ್ ತೊಗೊಂಡು ಚೆನ್ನಾಗಿ ಎಲ್ಲ ಕಡೆಯೂ ಇದನ್ನು ಹಚ್ಚಬೇಕು ವೀಕ್ಷಕರೇ. ಈ ಥರ ಪಾರ್ಟ್ ಪಾರ್ಟ್ಸ್ ಮಾಡಿ ಆಮೇಲೆ ಹಚ್ಚಿದ ನಂತರ ಒಂದು twenty to fifteen fifteen to twenty ಅಂದರೆ ಹತ್ತೈ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಅದನ್ನು ಹಾಗೆ ಬಿಟ್ಟುಬಿಡಬೇಕು. ಟೈಮ್ ಇದ್ದರೆ ಅರ್ಧ ಗಂಟೆ ಕೂಡ ಬಿಟ್ಟರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಯಾಕಂದರೆ ಅದು ಚೆನ್ನಾಗಿ ಅಂಟ್ಕೊಂಡು ನಮಗೆ ಬೇಕಾಗಿರುವಂಥ ರಿಸಲ್ಟ್ ಕೊಡುತ್ತೆ. ವಾರದಲ್ಲಿ ಮೂರು ಸಲ ಈ ಥರ ಮಾಡ್ತಾ ಬನ್ನಿ. ಯಾವಾಗ ನೀವು ತಲೆ ಸ್ನಾನವನ್ನು ಮಾಡೋಕ್ಕೆ ಹೋಗ್ತಿರಲ್ವ, ಅದರ ಮುಂಚೆ ಒಂದು ಹದಿನೈದು ನಿಮಿಷ ಮುಂಚೆ ಈ ಥರ ಮಾಡ್ಕೊಂಡು ಹಚ್ಕೊಂಡ್ರಿ ನಿಮ್ಮ ಕೂದಲು ಬೆಳೆಯುತ್ತೆ, ಕೂ ಹೇರ್ ಫಾಲ್ ಸಮಸ್ಯೆ ಕಡಿಮೆ ಆಗುತ್ತೆ ಹಾಗೂ ಡ್ಯಾಂಡ್ರಫ್ ಪ್ರಾಬ್ಲಮ್ ಕೂಡ ಕಡಿಮೆ ಆಗುತ್ತೆ ವೀಕ್ಷಕರೇ. ಭಾಳಷ್ಟು ಎಫೆಕ್ಟಿವ್ ಆದಂಥ ವಿ ರೆಮಿಡಿ ಇದೆ, ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಹೇಗೆ ಹೆಲ್ಪ್ ಆಯ್ತು ಅಂತ ನನ್ನನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ವೀಕ್ಷಕರೇ. ಇದೇ ಥರ ವೀಡಿಯೋಸ್ ನೋಡೋಕ್ಕೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. Thank you so much.